Hi friends, welcome back to my channel. ನಾನು ನಿಮ್ಮ ಚೈತ್ರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ತುಂಬ ತಿಂಗಳುಗಳ ನಂತರ, ಅಂದರೆ ನಾನು ಫಸ್ಟು ಪ್ರೆಗ್ನೆಂಟ್ ಅಂತ ಹೇಳಿದ್ದು ವೀಡಿಯೋ ಆದಮೇಲೆ, ಈಗ ಮಗು ಆದಮೇಲೆ ಮಾಡ್ತಿದ್ದೀನಿ. ಇವನಿಗೆ 1.5 ಮಂತ್ ಆಗಿದೆ. ಈಗ 1.5 ಮಂತು ವ್ಯಾಕ್ಸಿನೇಷನ್ ಹಾಕ್ಸೋಣ ಅಂತ ರೆಡಿಯಾಗಿ ಹೊರಡ್ತಾ ಇದ್ದೀವಿ. ನನ್ನ ಮಗಳು ನೋಡಿ, ಅವಳಿಗೆ ಕಾಲಲ್ಲಿ ಏನೋ ಒಂಚೂರು ಗಾಯ ಆಗಿತ್ತು ಅಷ್ಟೇ. ಅವಳೇ ಕಾಲು ಎಡವಿ ಮಾಡ್ಕೊಂಡಿದ್ದದ್ದು. ನೋಡಿದ್ರೆ ಅದೇ ಒಂದು ದೊಡ್ಡ ಗಾಯ ಥರ ಅದನ್ನ ಗಾಯನ ಮುಟ್ಕೊಂಡು ಹಂಗೆ ಮಾಡ್ಕೋತಿದ್ಲು. ಈಗ ರೆಡಿ ಮಾಡ್ತೀನಿ ಅಂದರೆ ಬರೋಕ್ಕೂ ಅವಳು ರೆಡಿ ಇಲ್ಲ. ಹಂಗೂ ಹಿಂಗೆ ಹಿಂಸೆ ಮಾಡಿ ಅಲ್ಲಿಗೆ ಹೋಗಿ ನಾನು ಹಣೆಗೆಲ್ಲ ಇಟ್ಟು ರೆಡಿ ಮಾಡಿದೆ. ಇದು ಬಂದು ದಯಾನಂದ ಸಾಗರಲ್ಲಿ ವ್ಯಾಕ್ಸಿನೇಷನ್ ಹಾಕ್ಸ್ತಿರೋದು ಅವನಿಗೆ. ಅಲ್ಲೇ ವ್ಯಾಕ್ಸಿನೇಷನ್ ಕೊಡ್ತೀವಿ ಅಂತ ಹೇಳಿದರು, ಅಲ್ಲೇ ಕೊಡ್ಸೋಣ ಅಂತ ಕರ್ಕೊಂಡು ಹೋದ್ವಿ. 1.5 ಮಂತು ಸಿಕ್ಕಾಪಟ್ಟೆ ನೈಟೆಲ್ಲ ಗಲಾಟೆ ಮಾಡ್ದ. ಅಲ್ಲಿಂದ ಹೊರಗಡೆ ಬಂದು ವೆಯ್ಟ್ ಮಾಡ್ತಿದ್ವಿ. 20 ಮಿನಿಟ್ಸ್ ವೆಯ್ಟ್ ಮಾಡಿ ಅಂತ ಹೇಳಿದರು. ಸಿಕ್ಕಾಪಟ್ಟೆ ಬೇಜಾರಾಗೋಯ್ತು, ಯಾಕಂದರೆ 20 ಮಿನಿಟ್ಸ್ ವೆಯ್ಟ್ ಮಾಡಬೇಕಾ, ಇವಳು ನೋಡ್ಕೋಬೇಕಾ, ಅವನು ಎದ್ದು ಇನ್ನು ಮನೆಗೆ ಹೋಗುವಷ್ಟರಲ್ಲಿ ಎದ್ಬಿಟ್ರೆ ಅಂತ ಭಯನ, ಅದಕ್ಕೆ ಬೇಜಾರಾಯ್ತಿತ್ತು. ಆಮೇಲೆ ನನಗೆ ಆಸ್ಪತ್ರೆ ಅಂದರೆ ನಾನು ಡೆಲ್ವರಿಗೆ ಒಂದು 15 ಡೇಸ್ ಬ್ಯಾಕೆ ನನ್ನ ಅಡ್ಮಿಟ್ ಮಾಡ್ಕೊಂಡಿದ್ರು. ಅದೊಂದು ಸಿಕ್ಕಾಪಟ್ಟೆ ಬೇಜಾರು. ಹಾಸ್ಪಿಟಲ್ ಅಂದ್ರೇ ಒಂಥರ ಬೇಜಾರಾಗುತ್ತೆ. ಅಲ್ಲಿಂದ ಬಂದು ಎಲ್ಲರೂ ಸ್ವಲ್ಪ ರೆಸ್ಟ್ ಮಾಡಿ ಎದ್ದು ಕೂತು ಅವನು ಕೂಡ ಎದ್ಬಿಟ್ಟಿದ್ದ ಕಾಲು ನೋವಿಗೆ. ಅವನು ಸುಧಾರಿಸಿದೆ ಆಯಿತು. ಅಲ್ಲಿಂದ ಸಂಜೆ 5 ಗಂಟೆ ಹಂಗೆ ನಮ್ಮ ಅಜ್ಜಿ ಮತ್ತು ನನ್ನ ತಂಗಿ ಇಬ್ಬರು, ನನ್ನ ತಂಗಿ ಸೈಬರ್ ಮುಗಿಸ್ಕೊಬರುವಾಗ ನಮ್ಮ ಅಜ್ಜಿನೂ ಕೂಡ ಕರ್ಕೊಂಡು ಬಂದಳು ಜೊತೆಗೆ. ಅವತ್ತು ನೈಟ್ ಬಂದು ಉಪ್ಸಾರು ಮಾಡಿದ್ವಿ. ತುಂಬಾ ಚೆನ್ನಾಗಿ, ನನ್ನ ಫೇವ್ರೇಟ್ ಉಪ್ಸಾರು. ಯಾವಾಗ ಕೊಟ್ಟರು ಅಂದರೆ ಅದೇನೋ ನನಗೆ ಉಪ್ಸಾರು ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ನೈಟ್ ಅವನ್ನ ಈ ಥರ ಮಲಗಿಸಿದ್ದೆ. ಡೇ ಬೇರೆ ರಗ್ ಹೊದ್ಸಿದ್ದೆ, ನೋಡಿರ್ಬೋದು ಬೆಡ್ಶೀಟು. ಇದೊಂದು ಬೇರೆ ಬೆಡ್ಶೀಟು. ಇದು ಸ್ವಲ್ಪ ವೆಯ್ಟ್ ಇದೆ ಅಂತ ಇದನ್ನ ಹಾಕಿ ಮಲಗಿಸಿದ್ದೀನಿ, ಕಾಲಲ್ಲಿ ಆಡ್ಸೋಕ್ಕಾಗಲ್ಲ ಅಂತ. ಇದು ಬಂದು ನೋಡಿ, ಅವಳು ಬಿಟ್ಟರೆ ಸಾಕು ಫುಲ್ಲು ಮೇಕಪ್ಪು. ಅದಾದ ಮಾರ್ನಿಂಗ್ಗೆ ಶುಕ್ರವಾರ, ಇದು ಶುಕ್ರವಾರ ಬೆಳಗ್ಗೆ ಬೆಳಗ್ಗೆನೇ ಫುಲ್ಲು ಜೋರು ಮಳೆ. ನಮಗೊಂದು ಸ್ವಲ್ಪ ಬೇಜಾರಾಯ್ತಿತ್ತು, ಮಳೆ ಒಂಥರ ಜಿರಿ ಇಷ್ಟ ಆಗಲ್ಲ ಅದೆಲ್ಲ. ಅವನು ಪಾಪ ನೈಟೆಲ್ಲ ಕಾಲು ನೋವು ಇದ್ದಿದ್ದಕ್ಕೆ ನಿದ್ದೆ ಸರಿಯಾಗಿ ಮಾಡಿಲ್ಲ. ಬೆಳಗ್ಗೆಲ್ಲ ಎತ್ಕೊಂಡು ಹಂಗೆ ತೊಡೆ ಮೇಲೆ ಮಲಗಿಸ್ಕೊಂಡಿದ್ದೆ. ಒಂದು ಸ್ವಲ್ಪ ಚೆನ್ನಾಗಿ ನಿದ್ದೆ ಮಾಡ್ದೆ. ಅದಾದಮೇಲೆ ಅವತ್ತು ಇದು ಶುಕ್ರವಾರ ಸಂಜೆ. ಶುಕ್ರವಾರ ಸಂಜೆ ಅಂತೂ ಸಿಕ್ಕಾಪಟ್ಟೆ ಮಳೆ, ಅಯ್ಯಪ್ಪ. ಇಲ್ಲಿ ನೋಡಿ, ಇಲ್ಲಿ ನೀರು ಸುರಿತಿದೆಯಲ್ವ, ಅದು ಓಪನ್ ಆಗಿ ಬರ್ತಾ ಇರೋದು, ಅಷ್ಟು ಜೋರು ಮಳೆ. ಇದು ಶನಿವಾರ ಬೆಳಗ್ಗೆದು. ನಾನೇ ಸೋಯಾಬೀನ್ ಹಾಕಿ ಪಲಾವ್ ಮಾಡಿದೆ. ಯಾಕಂದರೆ ನನಗೂ ಕೂಡ ಬೇಜಾರು, ಕೂತು ಕೂತು ಇವ್ನು ನೋಡ್ಕೊಳ್ಳೋದಷ್ಟೇ, ಹೆಂಗಿದ್ರು ಮಲಗಿದ್ನಲ್ವ ಅಂದ್ಬಿಟ್ಟು ನಾನೇ ಪಲಾವ್ ಮಾಡಿದೆ ಸೋಯಾಬೀನ್ ಹಾಕಿ. ಇದು ಬಂದು ಸಂಜೆ ಅವತ್ತೇ ನಾನು ತಿಂಡಿ ತಿನ್ನೋ ಟೈಮಲ್ಲಿ ಎದ್ಬಿಟ್ಟಿದ್ದ ಅಂತ ನಮ್ಮ ಮಮ್ಮಿ ಎತ್ಕೊಂಡು ಕೂತಿದ್ರು. ಅವನು ಒಂದು ನಾನು ಊಟ ಮಾಡೋ ಟೈಮ್ಗೆ, ನಿದ್ದೆ ಮಾಡೋ ಟೈಮ್ಗೆ, ಇಲ್ಲ ಸ್ನಾನಕ್ಕೆ ಹೋದಾಗ ಆ ಟೈಮಲ್ಲೇ ಅವನು ಎದ್ದೇಳೋದು. ಅದು ಅವತ್ತು ಸಂಜೆ ಶುಕ್ರವಾರ ಸಂಜೆ, ಸಾರಿ, ಶನಿವಾರ ಸಂಜೆ ನನ್ನ ತಂಗಿ ನನ್ನ ಮಗಳಿಗೆ ಬಿಟ್ಟುಗೆ ಪೌಷ್ಟಿಕ ಆಹಾರ ಅಂತ ಅಂಗನವಾಡಿಯಲ್ಲಿ ಕೊಟ್ಟಿದ್ದರು. ಅದು ಮಂತ್ ಆಗೋಷ್ಟರಲ್ಲಿ, ಎಕ್ಸ್ಪೈರಿ ಡೇಟ್ ಆಗೋಷ್ಟ್ರಲ್ಲಿ ಮಾಡಬೇಕು ಅಂತ ರೊಟ್ಟಿ ಮಾಡ್ತಿದ್ಲು. ಇಲ್ಲಿ ನೋಡಿ, ನಾವು ಅಲ್ಲಿ ಅಡುಗೆ ಮನೇಲಿ ವೀಡಿಯೋ ಮಾಡ್ಕೊಂಡು ನಾನು ಅವಳು ಅಡುಗೆ ಮಾಡ್ತಿದ್ಲು ಅಂತ ನಾವು ಅಲ್ಲಿ ಸೇರಿಕೊಂಡ್ರೆ, ಇವಳು ಬಂದು ಒಬ್ಬಳೇ ರೂಮ್ ಮೇಲೆ ಐಲೈನರ್ ಎಲ್ಲ ತೊಗೊಂಡು ರೆಡಿ ಆಯ್ತಿದ್ದಾಳೆ. ಇದು ಪೌಷ್ಟಿಕ ಆಹಾರದ ರೊಟ್ಟಿ ಅಂತ ಹೇಳಿದ್ನಲ್ವ, ಅದಕ್ಕೆ ಸ್ವಲ್ಪ ಗೋಧಿ ಹಿಟ್ಟು ಹಾಕ್ಕೊಂಡು ಕಲಿಸ್ಕೊಂಡ್ರೆ ಚೆನ್ನಾಗಿ ಬರುತ್ತೆ. ಅವಳು ಹಂಗೆ ಅವರು ಹೇಳೋ ಥರ ನಾವು ಮಾಡೋ ಥರ ಸರಿ ಥರ ಮಾಡಿಕೊಟ್ರೆ ತಿನ್ನಲ್ಲ ಅಂದ್ಬಿಟ್ಟು ಈ ಥರ ರೊಟ್ಟಿ ಮಾಡಿಕೊಡ್ತೀವಿ, ಚೆನ್ನಾಗಿ ತಿಂತಾಳೆ. ಸ್ವಲ್ಪ ತುಪ್ಪ ಕೊಟ್ಬಿಟ್ರಂತೂ ಅವಳಿಗಂತೂ ತುಂಬಾ ಇಷ್ಟ ಆಗುತ್ತೆ. ಅದಕ್ಕೆ ನಾವು ಈ ಥರನೇ ಮಾಡ್ತೀವಿ, ನಾವು ಒಂದೊಂದು ತಿನ್ಬೋದಲ್ವ ಅಂತ ಅಷ್ಟೇ. ತುಂಬಾ ಚೆನ್ನಾಗಿರುತ್ತೆ. ಯಾರಾದರೂ ಮನೇಲಿ ಕೊಟ್ಟರೆ ತೊಗೊಂಡು ಮಾಡಿ. ಅಂದರೆ ನಿಮ್ಮೂರಲ್ಲಿ ಅಂಗನವಾಡಿಗಳ ಕಡೆ ಕೊಟ್ಟರೆ ಅವಳಿಗೆ 3 ವರ್ಷದ ಗಂಟ ಕೊಡ್ತಾರಲ್ವ, ಅದರಲ್ಲೇ ನಾವು ಮಾಡ್ತಿರೋದು. ಮಕ್ಕಳಿಗೂ ಪೌಷ್ಟಿಕ ಆಹಾರನೂ ಸಿಗುತ್ತೆ. ಸುಮ್ಮನೆ ವೇಸ್ಟ್ ಆಗೋದ್ರ ಬದಲು ನಾವು ಒಂದೊಂದು ರೊಟ್ಟಿ ಮಾಡ್ಕೊಂಡು ತಿನ್ಬೋದು.
ನನಗೆ ಅಷ್ಟು ನೀಟಾಗಿ ರೊಟ್ಟಿ ಮಾಡೋಕ್ಕೆ ಬರೋಲ್ಲ, ಮಾಡ್ತೀನಿ ಒಂದು ರೇಂಜ್ಗೆ. ಅಷ್ಟೊಂದು ನೀಟಾಗಿ ಬೆಳೆದು ಆ ಥರ ಬರೋಲ್ಲ. ನನ್ನ ತಂಗಿ ಚೆನ್ನಾಗಿ ಮಾಡ್ತಾಳೆ ಅಂತ ಅವಳ ಕೈಲೇ ಅವಳೇ ಮಾಡ್ತಾಳೆ. ನಮ್ಮ ಮನೇಲೆಲ್ಲ ಅವಳು ಮಾಡಿದ್ರೆ ಅಂದರೆ ಅವ್ಳಿಗೆ ಒಂಥರ ಕರ್ಮ ಕರ್ಮ ಆ ಥರ ಮಾಡ್ತಾಳೆ. ನಮ್ಗೆ ಆ ಥರನೇ ಇಷ್ಟ, ಅದಕ್ಕೆ ಅವಳೇ ಮಾಡಿಕೊಡ್ತಾಳೆ. ಇಲ್ಲಿ ನೋಡಿ, ರೊಟ್ಟಿ ಮಾಡ್ತಾಯಿದ್ದೀನಿ ಅಂದಟ್ಟಿಗೆ ಬಂದು ನಿಂತಿದ್ದಾಳೆ. ಅವಳಿಗಂತೂ ಸಿಕ್ಕಾಪಟ್ಟೆ ಇಷ್ಟ ಈ ಥರ ಮಾಡಿಕೊಟ್ರೆ. ಅವಳಿಗೆ ಫೋನ್ ಕೊಡಬೇಕಂತೆ, ಅವಳೇ ಹಿಡ್ಕೋಬೇಕು ನಾನೇ ಹಿಡ್ಕೊಬೇಕು ಅಂತಿದ್ಲು. ಅದಕ್ಕೆ ಅವಳಿಗೆ ಹಂಗೆ ಹಿಂಗೆ ಅಂತ ಆಟ ಆಡಿಸಿ ಆಚೆ ಅಲ್ಲೆಲ್ಲಿ ಕೂತ್ಕೊಳ್ಳುವಂಗೆ ತಮ್ಮನ ನೋಡ್ಕೋಗು ಅಂತ ಕಳಿಸಿ ಇಲ್ಲಿ ನಾನು ವೀಡಿಯೋ ಮಾಡ್ತಾಯಿದ್ದೀನಿ. ರೊಟ್ಟಿ ಚೆನ್ನಾಗೇ ಬಂದಿತ್ತು. ಯಾರಿಗಾದರೂ ಅಂದರೆ ಇವಾಗ ಹಳ್ಳಿಗಳ ಕಡೆ ಪೌಷ್ಟಿಕ ಆಹಾರ ಅಂತ ಕೊಟ್ಟೇ ಕೊಡ್ತಾರೆ, ಮಾಡಿ ಚೆನ್ನಾಗಿರುತ್ತೆ. ಮನೇಲಿ ಮಕ್ಕಳು ಕೊಡ್ಬೋದು, ನೀವು ತಿನ್ಬೋದು. ಮಕ್ಕಳು ಅಷ್ಟು ದೊಡ್ಡ ಪ್ಯಾಕೆಟ್ ಪೂರ್ತಿ ಅಂತೂ ಖಾಲಿ ಮಾಡೋಲ್ಲ. ಇವಾಗ ನಮಗೆ ನಾವು ತಿಂದರೆ ಅಂದರೆ ಏನೂ ಆಗೋಲ್ಲ, ಚೆನ್ನಾಗಿರುತ್ತೆ. ಒಂದು 100% ಪೌಷ್ಟಿಕ ಆಹಾರ ಸಿಕ್ಕಿಲ್ಲ ಅಂದರೂ ಒಂದು 20-30% ಆದರೂ ಸಿಗುತ್ತೆ. ಇಲ್ಲಿ ಬಂದರೆ ನಮ್ಮ ಅಜ್ಜಿ ನನ್ನ ಮಗನ ನೋಡ್ಕೋತಾಯಿದ್ರು. ಅವಳು ತಮ್ಮನ ಆಟ ಆಡಿಸ್ತಾಯಿದ್ಲು. ಹಂಗೆ ತಿನ್ಸೋಣ ಅಂತ ಕೂತ್ಕೊಂಡೆ, ಇಲ್ಲ ನಾನೇ ತಿಂತೀನಿ ಅಂತ ಅವಳು. ಇಲ್ಲ ಒಂದು ತುತ್ತು ನಾನು ತಿನ್ನಿಸ್ತೀನಿ ಅಂದರೆ ತಟ್ಟೆನೇ ಎಳ್ಕೊತಾ ಇದ್ದಾಳೆ. ನನ್ನ ತಂಗಿ ನಾನೇ ವೀಡಿಯೋ ಮಾಡ್ತೀನಿ ನೀನು ತಿನ್ನಿಸು ಅಂದ್ಲು. ಹ್ಞೂ ನಾನು ತಿನ್ನಿಸೋದಕ್ಕೆ ಇಲ್ಲ ನಾನೇ ತಿಂತೀನಿ ಅಂತ ಅದು ತೆಗೆದು ಅವಳೇ ತಿಂತಿದ್ದಾಳೆ. ಅವಳಿಗೆ ಸಣ್ಣ ಸಣ್ಣ ಪೀಸ್ ಮಾಡಿಕೊಟ್ಬಿಟ್ರೆ ಅವಳೇ ತಿಂತಾಯಿರ್ತಾಳೆ. ದೋಸೆನೂ ಅಷ್ಟೇ, ಚಪಾತಿನೂ ಅಷ್ಟೇ, ಎಲ್ಲನೂ ಅವಳೇ ತಿಂತಾಳೆ. ಹಂಗೆ ಮಾಡಿಕೊಟ್ರೆ ಅವಳೇ ಇವಾಗೆಲ್ಲ ತಿನ್ನೋ ಥರ ಆಗಿದ್ದಾಳೆ, ತಿಂತಾಳೆ. ಅವಳಿಗಿನ್ನೂ 2 ಇಯರ್ಸ್ ಆಗಿಲ್ಲ. ಆದ್ದರಿಂದ ನಾವೇ ಒಂದು ಸ್ವಲ್ಪ ಹಿಂಸೆ ಮಾಡಿ ಹೊಟ್ಟೆ ತುಂಬ ತಿನ್ನಲಿ ಅಂತ ನಾವೇ ತಿನ್ನಿಸ್ತೀವಿ. ಇಲ್ಲಿ ನೋಡಿ, ಇಲ್ಲಿ ನಾನು ವಿಡಿಯೋ ಎಡಿಟಿಂಗ್ ಮಾಡೋ ಟೈಮಲ್ಲಿ ಪಕ್ಕದಲ್ಲೇ ಮಲಗಿಸ್ಕೊಂಡಿದ್ದೀನಿ ಅಲ್ವಾ, ನಾನು ಇಲ್ಲೇ ಪಕ್ಕದಲ್ಲೇ ಇದ್ದು ವಿಡಿಯೋ ಎಡಿಟಿಂಗ್ ಮಾಡ್ತಿದ್ದೆ. ಅವನು ಇವಾಗ ಎದ್ದೇಳ್ತಿದ್ದಾನೆ. ಅದಕ್ಕೂ ಮುಂಚೆ ಹೊಸ ವೀಡಿಯೋ ಮಾಡ್ಕೊಬಿಡೋಣ ಅಂತ. ಅವಳು ಇವಾಗಂತೂ ಒಂದೊಂದು ಕಲ್ತಿಲ್ಲ, ಬಾಯ್ ಸೂಪರ್ ಅಂತ ಹೇಳ್ತಿದ್ದಾಳೆ. ಹಾಗೆ ತಲೆ ಮೇಲೆ ಕೈ ಇಟ್ಕೊಂಡ್ರೆ I love you ಅಂತ ಇದು. ಅದಾದ ನೆಕ್ಸ್ಟ್ ಡೇ ಮಾರ್ನಿಂಗು ಭಾನುವಾರ ಬೆಳಗ್ಗೆ ಇಡ್ಲಿ ಮಾಡಿ ಅದಕ್ಕೆ ಕಾಳು ಸಾಂಬಾರು ಮಾಡಿದ್ವಿ. ಯಾರ್ಯಾರಿಗೆ ಇಷ್ಟ ಅಂತ ಹೇಳಿ ಈ ಥರ. ನನಗೆ ಇಡ್ಲಿ ಮಾಡಿದ್ರೆ ಹಂಗೆ ಹಚ್ಕೊ ತಿನ್ನೋಕೆ ಇಷ್ಟ ಆಗಲ್ಲ. ಇಡ್ಲಿನ ಈ ಥರ ಕಲಿಸ್ಬಿಟ್ಟು ಸಾಂಬಾರಲ್ಲಿ ಚೆನ್ನಾಗಿ ಸಾಂಬಾರು ಜಾಸ್ತಿ ಇರಬೇಕು, ಆ ಥರ ತಿನ್ನೋಕೆ ಇಷ್ಟ ನನಗೆ. ನಾರ್ಮಲ್ ಯಾರ್ಯಾರಿಗೆ ಈ ಥರ ಇಷ್ಟ ಅಂತ ಕಮೆಂಟ್ ಮಾಡಿ. ಹಾಗೆ ನನಗೆ ಚಟ್ನಿಲೆಲ್ಲ ಅಷ್ಟು ಇಷ್ಟ ಆಗಲ್ಲ, ಸಾಂಬಾರಿದ್ರೆ ಇಷ್ಟಪಟ್ಟು ಇಡ್ಲಿನ ತಿಂತೀನಿ. ನನಗೆ ಇಡ್ಲಿ ವಡೆ ಸಾಂಬಾರು ಅಂದರೆ ನಾನು ಯಾವುದೇ ಹೋಟ್ಲಿಗೆ ಹೋದರೂ ಅದನ್ನೇ ಇಷ್ಟಪಟ್ಟು ಹಾಕ್ಸ್ಕೊಂಡು ತಿನ್ನೋದು. ಯಾರ್ಯಾರಿಗೆ ಈ ಥರ ಇಷ್ಟ ಅಂತ ಕಮೆಂಟಲ್ಲಿ ಹೇಳಿ. ಹಾಗೆ ಇನ್ನೂ ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ತೀನಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.